ಹಾ ಬಂದೆ ರೀ. ಹೋದ್ ಕೆಲಸ ಏನಾತ? ಶಂಕರ್ ಮಾವಾರ್ದು ಏನು ತಪ್ಪಿಲ್ಲ ಅಂತ ಹೇಳಿ ಗುರ್ತಾತನ ಇಲ್ಲ.
ಮಲ್ಲಿಕಾ, ಒಂದ್ ಸ್ವಲ್ಪ ನೀರ್ ತಗೊಂಡು ಬಾ ಕುಡಿಯಾಕ.
ಯಾಕೋ ಎಲ್ಲರೂ ಬೇಜಾರ್ ಒಳಗದಾರ, ಏನಾಗಿತ್ತೋ ಏನೋ. ತಗೋರಿ, ಈಗಾರ ಹೇಳ್ರಿ, ಪೊಲೀಸ್ರ ಏನಂದ್ರ? ಶಂಕರ್ ಭಾವ್ಜಿನ ಯಾವಾಗ ಬಿಡ್ತೇನಿ ಅಂತ ಹೇಳಿದ್ರ?
ಮಲ್ಲಿಕಾ, ಇನ್ನೂ ಏನೂ ಆಗಿಲ್ಲ. ಎಲ್ಲಿಗೈತಿ ಕೇಸ್, ಅಲ್ಲೇ ನಿಂತತಿ.
ಅಲ್ರಿ, 3.5 ತಿಂಗಳಾತ, ಯಾಕೆ ಹಿಂಗ್ ಮಾಡಕತ್ತಾರ ಅವ್ರು?
ಮಲ್ಲಿಕಾ, ತಪ್ಪು ನಮ್ದೈತಿ. ನಾವಿಬ್ರು ಶಾಣೆರಾಗಿದ್ರ ನಿದ್ದಿ ಗುಳಿಗೆ ಹಾಕಿ ಕೊಲ್ಲಾಕ ಪ್ರಯತ್ನ ಪಟ್ಟಾಗ ನಾವು ಇಮಿಡಿಯೇಟ್ಲಿ ಹಾಸ್ಪಿಟಲ್ಗೆ ಸೇರಿಸಿ ಪೊಲೀಸ್ ಕಂಪ್ಲೇಂಟ್ ಮಾಡಿದ್ರ ಅವಾಗ ಆ ಸೋನಲ್ನ ಬರಬ್ಬರಿ ಶಿಕ್ಷೆ ಕೊಡ್ಸಾಕ ನಮ್ಮ ಹತ್ರ ರೈಟ್ಸ್ ಇರ್ತಿತ್ತ. ಆದ್ರ ನಾವು ಏನೋ ದೊಡ್ಡ ಇಶ್ಯೂಸ್ ಆಕೇತಿ, ಪೊಲೀಸ್ ಕಂಪ್ಲೇಂಟ್ ಆಗಿ ಶಂಕರಣ್ಣನ ಜೀವಕ್ಕೆ ಅಪಾಯ ಆಗಬಾರ್ದಂತ ಹೇಳಿ, ಹೆಂಗೂ ಶಂಕರಣ್ಣ ಹುಷಾರಾದ ಅಂತ ಹೇಳಿ ಆ ವಿಷಯನ ಗಂಭೀರವಾಗಿ ತಗೋಲಿಲ್ಲ. ಅದ ನಮ್ಗಿವತ್ತ ಮುಳ್ಳಾಗೇತಿ. ಸಂತು, ಆಗಿನ ಟೈಮ್ನಾಗ ಧೈರ್ಯ ಮಾಡಿ ಶಂಕರಣ್ಣನ ಜೀವ ಉಳಿಸಿರಲ್ಲ, ಅದ ದೊಡ್ಡದ. ಮೊದ್ಲ ಈ ಊರಾಗ ನನ್ನವರು ತನ್ನವರು ಅನ್ನೋರಿಲ್ಲ. ಅಂತ ಟೈಮ್ನಾಗ ತಲಿ ಓಡಂಗಿಲ್ಲ. ಅದಕ್ಕೆ ಹೊಣಿ ನೀವಿಬ್ರು ಅಂತ ಯಾಕೆ ಅನ್ಕೊಂತಿ? ಇಲ್ಲ ಅಣ್ಣ, ನಾನು ಒಂಚೂರು ತಲಿ ಓಡಿಸ್ಬೇಕಾಗಿತ್ತು. ನಾವ ಮೊದ್ಲು ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ರ ನಮ್ಮ ಮೇಲೆ ವಿಶ್ವಾಸ ಇರ್ತಿತ್ತು. ಮೊದಲ ಕಂಪ್ಲೇಂಟ್ ಕೊಟ್ಟಕಿ ಆ ಸೋನಲ್, ಅದಕ್ಕ ಅಕಿನ ಕರೆ ಹೇಳಾಕತ್ತಾಳ ಅಂತ ಹೇಳಿ ಪೊಲೀಸರು ಅನ್ಕೊಂಡಾರ. ಇದಕ್ಕೆಲ್ಲ ಅಂತ್ಯ ಎಂದಾಕತ್ಯೋ ಏನು. ಸಂತು, ಸುಮ್ನ ಆಗ. ನೀ ಅಳಾಕತ್ರ ಅಪ್ಪ ತಡ್ಕೊಳ್ಳೋದಿಲ್ಲ. ಯಪ್ಪ, ಏನ್ಪ ಇದು ಸಣ್ಣ ಹುಡುಗರಂಗ? ತೆಗಿ, ಕಣ್ಣೀರ್ ಬರ್ಸ್ಕೋ. ಏನ್ ಮಾಡ್ಲಿ ಸೂರ್ಯ, ಅವ್ವ ನಿಮ್ಮವ್ವ ದಿನಾ ಫೋನ್ ಹಚ್ಚಾಕತ್ತಾರ. ಹೋಗಿ ತಿಂಗಳ ಮ್ಯಾಲೆ ಆತ, ಮರ್ತಾ ಬಿಟ್ಟಿಯೇನು? ಹೊಲ್ದಾಗ ಮಳಿ ಆಗೈತಿ, ಬಿತ್ತದು ಅದ ಅದಾವು, ಯಾವಾಗ ಬರ್ತಿ ಯಾವಾಗ ಬರ್ತಿ ಅಂತ. ಅದ್ರಾಗ ಇವತ್ತಂತ್ರು ಮುಂಜಾಲಿಂದ 3 ಬರೆ ಹಚ್ಚಾರ ಮಲ್ಲಿಕವ್ಗ ಪ್ರೇಮವನ್ನ ಮಾತಾಡ್ಸ ಅಂತ. ಏನ್ ಮಾಡ್ಲಿ ನಾನು, ಏನ್ ಉತ್ತರ ಕೊಡ್ಲಿ ಅವ್ರಿಗೆ? ಯಪ್ಪ, ಸುಮ್ನ ಆಗ. ಬಹಳ ಅತಿ ಚಿಂತೆ ಮಾಡಾಕತ್ವಿ ಅಂದ್ರ ಉಪಯೋಗ ಇಲ್ಲ. ಎಲ್ಲಾ ಸಮಸ್ಯೆಕ್ಕೂ ಒಂದು ಪರಿಹಾರ ಇದ್ದ ಇರ್ತೈತಿ. ಅದನ್ನ ಕಂಡುಕೊಳ್ಳೋ ಬಗ್ಗೆ ವಿಚಾರ ಮಾಡ್ಬೇಕ. ನನಗ ಏನ್ ಮಾಡ್ಲಿ ಅನ್ನೋದ ತೋಚವಲ್ದು. ನಿಮ್ಮವ್ವ ನೋಡಿದ್ರ ಪ್ರೇಮವನಂತೇಳಿ ಮಾತಾಡ್ಸು ಮಾತಾಡ್ಸು ಅಂತಾಳ. ಏನ್ ಉತ್ತರ ಹೇಳಿ ಹೇಳು. ಯಪ್ಪ, ಎಲ್ಲ ಸರಿ ಆಕೇತಿ, ಬಾ ಇಲ್ಲಿ ಕುಂದ್ರು. ಒಂದಿಟ್ಟು ಬಿಸಿ ಚಾ ಕುಡಿಯುನು, ಆಮೇಲೆ ವಿಚಾರ ಮಾಡೋನು ಏನ್ ಮಾಡ್ಬೇಕು ಅನ್ನೋದು. ಆದ್ರೂ ಪ್ರೇಮ ವೈನಿ ಹಿಂಗ್ ಬದ್ಲಿ ಆಕಾರಂತ ನಾನು ಎಂದೂ ಅನ್ಕೊಂಡಿರ್ಲಿಲ್ಲ. ಅಣ್ಣ, ಈಗ ವೈನಿ ಬರೇ ವೈನಿ ಅಲ್ಲ, ಅವರು ಒಬ್ರ ಜವಾಬ್ದಾರಿಯುತ ಅಧಿಕಾರಿ. ಅವ್ರ ಜಗದಾಗ ಅವರು ಕರೆಕ್ಟ್ ಇರಬಹುದು. ಯಾರ ಬಗ್ಗೆನೂ ನಾವು ತಿಳಿದ ಮಾತಾಡೋದು ತಪ್ಪಕೇತಣ್ಣ. ಆದ್ರೂ ಸಂತು, ಅಪ್ಪನರ ಎರಡು ಚಂದಾಗಿ ಮಾತಾಡ್ಸ್ಬೋದಿತ್ತಲ್ಲ.
ಅಲ್ಲ, ನೀವೆಲ್ಲರೂ ಏನ್ ಮಾತಾಡತ್ತೀರಿ? ಯಾರ್ ಮಾವಾರ್ನ ಮಾತಾಡ್ಸ್ಬೇಕಾಗಿತ್ತು? ಯಾರ ಬಗ್ಗೆ ಮಾತಾಡತ್ತೀರಿ?
ಮಲ್ಲಿಕಾ, ನಿನಗೊಂದು ವಿಷಯ ಹೇಳುದ ಮತ್ತೆ ನಾನು. ಪ್ರೇಮಾ ವೈನಿ ಅಣ್ಣ ಇರೋ ಸ್ಟೇಷನ್ನಾಗ ದೊಡ್ಡ ಆಫೀಸರ್ ಆಗಿ ಅಪಾಯಿಂಟ್ಮೆಂಟ್ ಆಗ್ಯಾರ.
ಪ್ರೇಮಕ್ಕ ಏನ್ರಿ, ಈ ಊರಿಗೆ ನಮ್ ಪ್ರೇಮಕ್ಕ ಹೊಸ ಆಫೀಸರ್ ಆಗಿ ಅಪಾಯಿಂಟ್ಮೆಂಟ್ ಆಗ್ಯಾಳ.
ಹೌದ್ ಮಲ್ಲಿಕಾ, ನಮಗೂ ನಿನ್ನೆ ಹೋದಾಗ ಗುರ್ತಾತ.
ಹಂಗಿದ್ರ ಯಾಕೆ ತಲೆ ಕೆಡಿಸ್ಕೊಂತೀರಿ? ನಮ್ ಪ್ರೇಮಕ್ಕನ ನಮ್ ಶಂಕರ ಮಾವನ್ನ ಬಿಡಿಸ್ತಾಳ.
ಪ್ರೇಮವ್ವ ಬದ್ಲಿನಾಗ್ಯಾಳ. ಅಕ್ಕಿ ಮಾತಾಡೋದು ನೋಡಿದ್ರ ಶಂಕರಪ್ಪನ ಬಿಡಿಸ್ತಾಳ ಅನ್ನೋ ನಂಬಿಕೆ ನನಗಿಲ್ಲ.
ಮಾವಾರ, ನಮ್ ಪ್ರೇಮಕ್ಕ ಬಾರಿ ಒಳ್ಳೆ ಆಕಿ, ಸತ್ಯಕ್ಕ ಬೆಲೆ ಕೊಡಕಿ. ಶಂಕರ ಮಾವಂದು ಏನು ತಪ್ಪಿಲ್ಲ ಅಂತ ಆಕಿಗೆ ನಾವು ತಿಳಿಸಿ ಹೇಳ್ಬೇಕ.
ಯಾರ ಮಾತನ್ನು ಕೇಳೋ ಸ್ಥಿತಿಯೊಳಗ ಅವರಿಲ್ಲ ಮಲ್ಲಿಕಾ. ಕಾನೂನು ಸಾಕ್ಷಿ ಕೇಳ್ತತಿ. ಮದ್ವಿ ಫೋಟೋ ಬಿಟ್ಟು ಇನ್ನು ಬ್ಯಾರೆ ಯಾವ ಸಾಕ್ಷಿ ಅದಾವ ನಮ್ಮ ಹತ್ರ? ಅದ್ರ ಬೇರೆ ಆ ಕೆಟ್ಟ ಹೆಂಗ್ಸ್ ಸೋನಲ್ ನಾನ ಅವ್ರ ಹೆಂಡ್ತಿ ಅಂತ ಮೊದಲು ಕಂಪ್ಲೇಂಟ್ ಮಾಡಿ ಆಕಿನ ಅವ್ರ ಹೆಂಡ್ತಿ ಅಂತ ನಂಬೋ ಹಾಗೆ ಮಾಡ್ಬಿಟ್ಟಾಳ.
ಸುರೇಶ್ ಮಾವಾರ, ಏನ್ರಿ ಮಾವಾರ, ನಾಳೆ ನನ್ನ ಪ್ರೇಮಕ್ಕನ ಹತ್ರ ಕರ್ಕೊಂಡು ಹೋಗ್ರಿ, ನಾ ಆಕಿ ಹತ್ರ ಮಾತಾಡ್ತೇನೆ.
ಮಲ್ಲಿಕಾ, ನೀ ಏನ್ ಮಾತಾಡಿದ್ರು ಯಾವ ಉಪಯೋಗಕ್ಕೂ ಬರೋದಿಲ್ಲ.
ನಮ್ ಪ್ರೇಮಕ್ಕ ನನ್ನ ಮೇಲೆ ಬಹಳ ಜೀವದಾಳ. ನನ್ನ ಮಾತ ಆಕಿ ಕೇಳೇ ಕೇಳ್ತಾಳ್ರಿ. ನನ್ನ ಕರ್ಕೊಂಡು ಹೋಗ್ರಿ, ನಾ ಆಕಿ ಹತ್ರ ಮಾತಾಡ್ತೇನೆ. ಇರುವಂತ ಸತ್ಯಾಸತ್ಯತೆನ ಕಣ್ಣಾರೆ ನೋಡಿದಂತ ನಾನು ಆಕಿಗೆ ಮನವರಿಕೆ ಮಾಡ್ತೇನೆ.
ಹುಚ್ಚಿ ಹುಚ್ಚಿ, ಈಗರ ಸುರೇಶಣ್ಣ ಅನ್ನಲ್ಲ, ಕಾನೂನಿಗೆ ಸಾಕ್ಷಿ ಬೇಕ.
ಅಲ್ರಿ, ನಿರ್ಜೀವ ವಸ್ತುವಿನ ಸಾಕ್ಷಿ ತಂದು ಕೊಡೋಕ್ಕಿಂತ ನಾ ಜೀವಂತ ಸಾಕ್ಷಿ ಅದೇನಲ್ಲ.
ನೋಡ್ ಮಲ್ಲಿಕಾ, ನಮಗ್ ತಿಳಿದಿದ್ದ ನಾವ್ ಹೇಳೇವಿ. ನೀನ್ ಮಾತಾಡಿ ನೋಡ್ತೇನೆ ಅನ್ನೋ ಹಠ ನಿನ್ನ ಕಡೆ ಇದ್ರ ನಾಳೆ ಹೋಗಬೇಕಾರ ಬಾ, ಮಾತಾಡ. ಆಮೇಲೆ ಹಾಲು ಚಾಲು ನಿನಗ ಅರ್ಥಕ್ಕತಿ.
ನೀವೆಲ್ಲಾರು ಹೇಳೋದ್ ನೋಡಿದ್ರ ನನಗ ನಂಬಿಕೆನ ಬರವಲ್ದ. ಇರ್ಲಿ, ನಾನ ನೋಡಿ ಏನಾದ್ರೂ ಒಂದು ಉಪಾಯನ ಹುಡುಕೇ ಹುಡುಕ್ತೇನೆ. ಪಿಸಿ, ಇವತ್ತ ಈ ಶಂಕರನ್ ಕತಿ ಮುಗೀತ. ಹೆಂಗು ಮೇಡಮ್ ಅವ್ರಿಗೆ ಎಲ್ಲ ಎವಿಡೆನ್ಸ್ ಸಿಕ್ಕಾವ. ಈ ಶಂಕರಂದ ತಪ್ಪಂತ ಹೇಳಿ ಮೇಡಮ್ಗ ಗುರ್ತಾಗೈತಿ. ಅಂತೂ ಇಂತೂ ಈ ಕೇಸಿಗೆ ಇವತ್ತ ಅಂತ್ಯ ಆಕ್ಕೇತಿ. ಪಾಪ ಸೋನಲ್ಗ ಕಡೇಕು ನ್ಯಾಯ ಸಿಗ್ತೈತಿ.
ಇದು ನನ್ನ ಹೆಂಡತಿ ಹಾಪ್ ಮೆಂಟಲ್. ಯಾವಾಗ ನೋಡು ಈಕಿ ದೃಷ್ಟಿಯೊಳಗ ಗಂಡ್ಮಕ್ಳು ತಪ್ಪು ಮಾಡಿರ್ತಾರ, ಹೆಣ್ಮಕ್ಳು ಸರಿ ಮಾಡಿರ್ತಾರ. ನನಗ ಬರೋ ಸಿಟ್ಟಿಗೆ ಈಕಿನ್ನ ಈಗ ಡಿಸ್ಮಿಸ್ ಮಾಡ್ಬೇಕು ಅನಸ್ತತಿ. ಆದ್ರ ಏನ್ ಮಾಡ್ಲಿ, ಈಕಿ ನೋಡಿದ್ರ ನನಕ್ಕಿಂತ ದೊಡ್ಡ ಪೋಸ್ಟ್ನಾಗ ಅದಾಳ. ಮನ್ಯಾಗೂ ಈಕಿ ಹೇಳ್ದಂಗ ಕೇಳ್ಬೇಕ, ಸ್ಟೇಷನಿಗೆ ಬಂದ್ರು ಈಕಿ ಹೇಳ್ದಂಗ ಕೇಳ್ಬೇಕ. ಎಲ್ಲ ನನ್ನ ಗ್ರಹಚಾರ.
ಏನಂದ್ರಿ ಪಿಸಿ?
ಏನಿಲ್ರಿ ಮೇಡಮ, ನಿಮ್ಮ ಅಪ್ಪಾಜಿಯರು ನಿಮಗ ಸಣ್ಣರಿದ್ದಾಗ ಪಾರ್ಲೇಜಿ ಬಿಸ್ಕಿಟ್ ತಿನ್ಸಿರ್ಬೇಕ, ಗೊತ್ತಿಲ್ಲನ್ರಿ? ಜಿ ಫಾರ್ ಜೀನಿಯಸ್ ಅಂತ.
ಇದ್ರು ಹೌದ್ರಿ. ಆದ್ರ ಎಂದು ನಮ್ಮ ಅಪ್ಪಾಜಿಯವ್ರನ್ನ ನನಗ ಪಾರ್ಲೆಜಿ ಬಿಸ್ಕೆಟ್ ತಿನ್ಸಿದ್ರೋ ಏನೋ ಅಂತ ಕೇಳಲೇ ಇಲ್ಲ. ಅಂದಂಗ ನಿಮ್ ಮನ್ಯಾಗ ನಿಮಗೆ ಯಾವ ಬಿಸ್ಕೆಟ್ ತಿನ್ನಿಸ್ತಿದ್ರ?
ಬಿಸ್ಕಿಟ್ರೆ ನಮ್ಮ ಉತ್ತರ ಕರ್ನಾಟಕದ ಕಡೆ ಮುಂಜಾನೆ ಎದ್ದು ಬಿಸಿ ಬಿಸಿ ರೊಟ್ಟಿ, ಕುದೆ ಕುದೆ ಕಾಳು. ಏನ ಜ್ವರ ಬಂದ್ರ ಉರಿ ಬಂದ್ರ ಒಂದೆರಡು ಬ್ರೆಡ್ ತಿನ್ನಿಸ್ತಾರ. ಹೊಟ್ಟಿ ಜೊಳ್ಳೆಳ್ಳೆ ಅಂತ ಹೇಳಿ ಜಾಡ್ಸಾಕ್ ಕುಂತ್ರ ಪಾರ್ಲೇಜಿ ಬಿಸ್ಕಿಟ್ ಒಣಾವ್ ತಿನ್ನಿಸ್ತಾರ್ರಿ. ದಿನಂಪ್ರತಿ ಬಿಸ್ಕಿಟ್ ತಿಂದ್ರ ಮುಗ್ದ ಹೋತ ಕತಿ ನಮ್ದು.
ಏನಂದ್ರಿ?
ಆ ಮೇಡಮರ, ಅದು ಪಾರ್ಲೇಜಿ ಬಿಸ್ಕಿಟ್ ಭಾಳ ತುಟ್ಟಿರ್ತತಂತ್ರಿ. ಅದಕ್ಕ ನಮ್ಮ ಅಪ್ಪಾಜಿಯರು ಗೊಡ್ಡೆ ಬಿಸ್ಕಿಟ್ ತಿನ್ಸ್ಯಾರ್ರಿ.
ನನ್ನಂಗ ಪಾರ್ಲೇಜಿ ತಿಂದಿದ್ರ ನೀವು ನನ್ನಂಗ ಮ್ಯಾಲ ಅಧಿಕಾರಿ ಇರ್ತಿದ್ರಿ. Good morning. Good morning madam. Okay, ಕೇಸಿಗೆ ಸಂಬಂಧಪಟ್ಟಿದ್ದ ಫೈಲ್ಗಳು.
ಮೇಡಮರ, ನೀವು ಬಂದಿಂದ ಒಂದು ನಿಮಿಷ ಟೈಮ್ನು ವೇಸ್ಟ್ ಮಾಡಂಗಿಲ್ಲ ಅಂತೇಳಿ ಬಂದು ಕೂಡ್ಲೇನ ಎಲ್ಲ ಫೈಲ್ ತಂದು ಟೇಬಲ್ ಮೇಲೆ ಇಟ್ಬಿಟ್ಟೇನ್ರಿ.
ಓಕೆ ಸಂತೋಷ್ ಅವ್ರೆ, ಬೇಗ ಬೇಗ ಕರೀರಿ.
ಓಕೆ ಮೇಡಮ್. ಸೋನಲ್ ಅವ್ರ ಬರ್ರಿ, ಶಂಕರ್ ಬರ್ರಿ.
ನಮಸ್ಕಾರ ರೀ ಮೇಡಮ್.
ಸೋನಲ್ ಅಕ್ಕಾರ, ಏನ್ರಿ ಮುಂಜಾನೆದ್ದು ಹೊಳವು ಮಸಡಿ ಇಟ್ಕೊಂಡು ಒಂದಿಟ್ಟು ನಗ ಮಕ ಇಟ್ಕೊಂಡು ಬರದ್ ಕಲೀರಿ ಟೇಷನ್ಕ.
ಅಲ್ರಿ ಸರ, 3 ತಿಂಗಳಾತ್ರಿ ನನ್ನ ಗಂಡಗ ನನಗ ಹೊಂದಿಕೆ ಮಾಡ್ರಿ ಅಂತ ನಿಮ್ಮನ್ನ ಕೇಳಾಕತ್ತ. ಇತ್ತಾಗ ಗಂಡನೂ ಇಲ್ಲ, ಇತ್ತಾಗ ಗಂಡನ ಮನಿನೂ ಇಲ್ಲ. ನಕ್ಕೊಂತ ಬಾ ಅಂದ್ರ ಏನ್ ನಗ್ಬೇಕ್ರಿ?
ಸೋನಲ್ ಅಕ್ಕಾರ, ಇನ್ ಮೇಲೆ ಟೇಷನ್ಕ ಹೊತ್ಕೊಂತನ ಬರ್ರಿ, ಪರವಾಗಿಲ್ಲ.
ಹೇಳ್ರಿ ಸರ. ಸೋನಲ್ ಅವ್ರ, ಶಂಕರ್ ಅವರು ನಿಮ್ಮ ಗಂಡ ಅನ್ನಕ ಯಾವ್ದ ಒಂದು ಇಲ್ಲಿ ಮಟನೂ ಸಾಕ್ಷಿ ನೀವು ಕೊಟ್ಟಿಲ್ಲ. ಆದ್ರೂ ನಾವು ನೀವು ವಾಸ ಇರುವಂತ ಮನಿಯೊಳಗ ಹೋಗಿ ಅಕ್ಕಪಕ್ಕದ ಮನೆಯವ್ರನ್ನ ನಾವು ಇನ್ವೆಸ್ಟಿಗೇಷನ್ ಮಾಡಿದಾಗ ನೀವು ಆ ಮನಿಯೊಳಗ ಇಬ್ರು ಜೊತೆಯಾಗಿ ವಾಸವಿದ್ರಿ ಅಂತ ತಿಳಿದು ಬಂದೈತಿ. ನನಗನಸ್ತೈತಿ ಸೋನಲ್ ಅವರು ಹೇಳಕತ್ತಿದ್ದ ಖರೆ ಐತಿ ಅಂತ.
ಮೇಡಮ್, ನಾನು ಇದನ್ನ ಒಪ್ಕೊಳ್ಳೋದಿಲ್ಲ. ನಾವು ಕೂಡ ಇದನ್ನ ಒಪ್ಕೊಳ್ಳಾಕ ತಯಾರಿಲ್ಲ. ಯಾಕಂದ್ರ ಈ ಸೋನಲ್ ನಮ್ಮ ಅಣ್ಣನ ಜೀವ ತೆಗ್ಯಾಕ ಒಮ್ಮೆ ಪ್ರಯತ್ನ ಪಟ್ಟಾಳ. ಏನೋ ಹೆಣ್ಮಕ್ಳು ಅಂತ ಹೇಳಿ ಸ್ವಲ್ಪ ಅನುಕಂಪ ತೋರಿಸಿದ್ದಕ್ಕ ನಮ್ಮ ತಲೆ ಮೇಲೆ ಹತ್ತಿ ಕುಂತಾಳ. ಮೇಡಮ್ ಅವ್ರ, ಇಮಿಡಿಯೇಟ್ಲಿ ಡಿಸಿಷನ್ ತಗೊಳ್ಳೋಕ್ಕಿಂತ ಮುಂಚೆ ನೀವು ಸೂಕ್ಷ್ಮ ವಿಚಾರಗಳನ್ನ ಗಮನಿಸಿ ನಮ್ಮ ಅಣ್ಣಗ ನ್ಯಾಯ ಕೊಡಿಸ್ರಿ ಅಂತ ತಮ್ಮಲ್ಲಿ ಕೇಳ್ಕೊತೇನ್ರಿ. ಇದಕ್ಕಿಂತ ಹೆಚ್ಚಿಂದ ನಮಗೇನು ಬೇಡ. ಮೇಡಮ್ ಅವ್ರ, ನಮಗ ಯಾವ ವಿದ್ಯೆ ಇಲ್ಲ, ಬುದ್ಧಿ ಇಲ್ಲ. ನೀವೆಲ್ಲ ಕಲ್ತವ್ರು, ಅರ್ಥವ್ರು, ಏನೈತೆ ಅನ್ನೋದು ತಿಳ್ಕೊಂಡು ಇವರಿಬ್ಬರೊಳಗ ಯಾರು ತಪ್ಪೈತಿ ಅವ್ರಿಗೆ ಶಿಕ್ಷೆ ಕೊಡ್ರಿ.
ಯಜಮಾನ್ರ, ನೀವು ಮೊದ್ಲ ಅಳುದ್ ನಿಲ್ಲಿಸ್ರಿ. ನೀವೇನು ಚಿಂತೆ ಮಾಡಬೇಡ್ರಿ. ಎಲ್ಲಾ ಸಾಕ್ಷಿ ಆಧಾರಗಳನ್ನ ಪರಿಶೀಲನೆ ಮಾಡಿ ಕಡೆಗ ನನ್ನ ನಿರ್ಧಾರವನ್ನ ತಿಳಿಸ್ತೇನೆ.
ಅಷ್ಟು ಮಾಡ್ರಿ ಯವ್ವ. ಉಪ್ಪು ತಿಂದವ್ರು ನೀರು ಕುಡಿಬೇಕು. ಯಾರು ತಪ್ಪು ಮಾಡ್ಯಾರೋ ಅವ್ರಿಗೆ ಶಿಕ್ಷೆ ಆಗ್ಲಿ. ಅದು ನನ್ನ ಮಗನ ಆಗಿರ್ಲಿ, ಇನ್ನೊಬ್ರ ಆಗಿರ್ಲಿ.
ಅಂದಂಗ ಇವತ್ತೇನೋ ಹೊಸ ಕತಿ ಹೇಳಿದ್ರಿ, ಶಂಕರ್ ಅವ್ರಿಗೆ ನಿದ್ದಿಗುಳಿಗೆ ಈ ಸೋನಲ್ ಅವ್ರು ಹಾಕಿದ್ರು ಅಂತ. ಅದಕ್ಕ ನಿಮ್ ಹತ್ರ ಏನ್ ಸಾಕ್ಷಿ ಐತಿ? ಅದಕ್ಕ ನಾನಾ ಸಾಕ್ಷಿ ಅದೇನ್ರಿ ಮೇಡಮ್. ಮಲ್ಲಿಕಾ, ನೀನಾ? ಅಂದ್ರ ಎಲ್ಲರೂ ಡಿಸೈಡ್ ಮಾಡ್ಬಿಟ್ಟಿರಿ, ಶಂಕರ್ ಅವ್ರಿಗೆ ಹೆಂಗಾದ್ರೂ ಮಾಡಿ ಜೈಲಿಂದ ಬಿಡಿಸ್ಬೇಕಂತೇಳಿ. ಸ್ನೇಹಿತರೆ, ಕಮೆಂಟ್ ಮಾಡಿದಂತ ತಮಗೆಲ್ಲರಿಗೂ ಕೂಡ ಹೃದಯಪೂರ್ವಕ ವಂದನೆಗಳ್ರಿ. ಹಂಗ ನಮ್ಮ ವೀಣಾ ಮುದ್ಗಲ್ ಅವರ ಅಳಿಯನಾದ ಸಂಚಿತ್ ಕವಡಿಮಟ್ಟಿ ಅಂತ ಹೇಳಿ, ಇವರ ಊರು ಗಜೇಂದ್ರಗಡ. ಇವರು ಬೆಂಗಳೂರಿನಲ್ಲಿರುವ ಅವರ ಅಕ್ಕನ ಮನೆಯಲ್ಲಿ ತಮ್ಮ ಜನ್ಮದಿನವನ್ನ ಆಚರಿಸ್ಕೊಳ್ತಾ ಇದ್ದಾರೆ. ಸಂಚಿತ್ ಅವರೇ, ನಮ್ಮ ಇಡೀ Halli Kiddi ಕಾಮಿಡಿ ಕಾರ್ಟೂನ್ ವತಿಯಿಂದ ತಮಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತೇವೆ. ಆ ದೇವರು ನಿಮಗೆ ಆಯುಷ್ಯ ಆರೋಗ್ಯವನ್ನ ಕೊಟ್ಟು ಕಾಪಾಡ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಹಂಗ ನಮ್ಮ ಪ್ರಿಯಾಂಕಾ ಓಲೇಕಾರ್ ಅವರಿಗೆ ಹಾಯ್ ತಿಳಿಸೋಣ. ವೀಕ್ಷಕರ, ಬಹಳಷ್ಟು ಜನ ಹೊಸದಾಗಿ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದೀರಿ, ತುಂಬಾ ಖುಷಿ ಆಕೇತಿ. ದಯವಿಟ್ಟು ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅಂದ್ರ ದಿನ ಬಿಡು ಕತಿಯ ನೋಟಿಫಿಕೇಶನ್ ನಿಮಗ ಮೊದಲು ಸಿಗ್ತೈತಿ. ನಿಮಗ್ ನೋಟಿಫಿಕೇಶನ್ ಸಿಕ್ತಂದ್ರ ನಮ್ಮ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆಯನ್ನ ನೀವು ಒಂದು ಕಮೆಂಟ್ ಮೂಲಕ ನನಗೆ ತಿಳಿಸಿದ್ರ ಹಿಂಗ ಕತಿನ ಇನ್ನೂ ಚೆನ್ನಾಗಿ ಬರೆಯೋದಕ್ಕ ನನಗೆ ಅನುಕೂಲ ಆಕೇತಿ. ಮತ್ತೊಮ್ಮೆ ತಮ್ಮಲ್ಲಿ ಕೇಳ್ಕೊಂತೇನ್ರಿ, ವಿಡಿಯೋಕ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಬ್ರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.